ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ashwini Sathish Kannada vlogs YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಇವತ್ತಿನ ವ್ಲಾಗ್ ಪೂಜಾ ರೂಮ್ ಡೀಪ್ ಕ್ಲೀನಿಂಗ್ ಮತ್ತು ನಾನು ನಮ್ಮ ಮನೆಯಲ್ಲಿ ಯಾವ ಥರ ಪೂಜೆ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ನಾವು ವಾರಕ್ಕೆ ಒಂದೇ ಸರಿ ಕಳಸ ತೆಗೆಯೋದು. ಮಂಗಳವಾರ ಶುಕ್ರವಾರ ಮಾತ್ರ ಕಳಸ ತೆಗಿಯಲ್ಲ. ಇದು ಶನಿವಾರದ ವ್ಲಾಗ್. ಯಜಮಾನ್ರು ಡ್ಯೂಟಿಗೆ ಹೋಗಿದ್ದಾರೆ. ನಂದು ಪಾಪುದು ಸ್ನಾನ ಆಯಿತು. ಇವತ್ತು ಬಿಸಿಲು ಚೆನ್ನಾಗಿತ್ತು. ಹೇರೆಲ್ಲ ಡ್ರೈ ಮಾಡ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡೆ. ಪ್ರಾಬ್ಲಮ್ ಏನಂದರೆ ರಂಗೋಲಿ ಖಾಲಿಯಾಗಿತ್ತು, ಹಾಗಾಗಿ ಕೆಂಪು ಮಣ್ಣಿನಿಂದ ರಂಗೋಲಿ ಬಿಡಿಸಿದ್ದೆ. ಪೂಜೆ ರೂಮ್ಗೆ ಎಂಟ್ರಿ ಆದ ತಕ್ಷಣ ಹಣೆಗೆ ಬೊಟ್ಟು, ಕೆನ್ನೆಗೆ ಅರಶಿನ ಇಟ್ಕೊಂಡೆ. ಅದಾದ ನಂತರ ಪೂಜೆ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದೆ. ಹುಣಸೆ ಹಣ್ಣನ್ನ ನೆನೆಯೋಕಿಟ್ಟಿದ್ದೆ. ಹಿತ್ತಾಳೆ ಪಾತ್ರೆಗಳಿಗೆ ಹುಣಸೆ ಹಣ್ಣೇ ರಾಮಬಾಣ. ನಾವು ಎಷ್ಟೇ ಪವರ್ಫುಲ್ ಸೋಪು ಅಥವಾ ಜೆಲ್ ಯೂಸ್ ಮಾಡಿದ್ರು ಕೂಡ ಪೂಜೆ ಸಾಮಾನು ಅಂಟು ಹೋಗಲ್ಲ. ಹುಣಸೆಹಣ್ಣು ಹಾಕೋದ್ರಿಂದ ಹಿತ್ತಾಳೆ ಪಾತ್ರೆಗಳಿಗೆ ಶೈನಿಂಗ್ ಕೊಡುತ್ತೆ. ಬ್ಲೂಟೂತ್ ಆನ್ ಮಾಡಿ ದೇವ್ರ ಸಾಂಗ್ ಹಾಕಿದೆ. ದೇವ್ರ ಸಾಂಗ್ ಕೇಳ್ತಾ ಪೂಜೆ ಮಾಡ್ತಾಯಿದ್ರೆ ಪೂಜೆ ಮಾಡಿದ್ದೇ ಗೊತ್ತಾಗಲ್ಲ. ದೇವ್ರ ಫೋಟೋ ತೆಗೆಯುವಾಗ ಭಯ ಆಗ್ತಾ ಇರುತ್ತೆ. ಯಾಕೆ ಹೇಳಿ? ಫೋಟೋಗಳ ಹಿಂದೆ ಪಲ್ಲಿ ಇರ್ತವೆ, ಅದೇ ಭಯ. ಎಲ್ಲ ಫೋಟೋನು ಹುಷಾರಾಗಿ ನೋಡ್ಕೊಂಡು ತೆಗ್ದೆ, ಯಾವ ಪಲ್ಲಿನೂ ಇರಲಿಲ್ಲ. ಇದೊಂದು ದೊಡ್ಡ ಫೋಟೋ ತೆಗೆಯೋದಕ್ಕಾಗಲ್ಲ, ಯಾಕಂದರೆ ಅಲ್ಲಿಗೆ ಅಟ್ಯಾಚ್ ಮಾಡಿಬಿಟ್ಟಿದ್ವಿ. ಪಾಪು ಏನೋ ಕಂಪ್ಲೇಂಟ್ ಹೇಳ್ಕೊಂಡು ಬಂದಳು, ಸಮಾಧಾನ ಮಾಡಿ ಕಳಿಸ್ದೆ. ಚಿನಿಮಾ ಸ್ಕೂಲಲ್ಲಿ ಆ್ಯನ್ಯುಯಲ್ ಡೇ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ ಪೇರೆಂಟ್ಸ್ದು, ಹಾಗಾಗಿ ಇವತ್ತು ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ. ಸರಿ, ಹೇಗಿದ್ರೂ ರಜೆ ಇದೆ ಪಾಪುಗೆ, ಹಾಗಾಗಿ ಪೂಜೆ ರೂಮೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅನ್ನಿಸ್ತು. ದೇವ್ರ ಫೋಟೋಗಳೆಲ್ಲ ನೀಟಾಗಿ ಒರೆಸ್ಕೊಂಡು ನಾಮ ಇಟ್ಟಿದೆ. ಫೋಟೋಗಳನ್ನು ಸಾಮಾನ್ಯವಾಗಿ ಹದಿನೈದು ದಿನಕ್ಕೆ ಒಂದ್ಸರಿನೇ ಒರೆಸೋದು, ಡೈಲಿ ಎಲ್ಲ ಒರೆಸೋದಕ್ಕಾಗಲ್ಲ. ಹಾಗಾಗಿ ಪೂಜೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಕಳಶ ಕೂರಿಸಿ ಫೋಟೋಗಳಿಗೆ ಹೂವೆಲ್ಲ ಮುಡಿಸ್ಕೊಂಡಿದ್ದಾಯಿತು. ದೀಪಗಳಿಗೆ ಎಣ್ಣೆ ಎಲ್ಲ ಹಾಕಿಟ್ಟಿದ್ದೆ. ಇನ್ನೂ ಸಹ ಟೈಮ್ ಇತ್ತು. ದೇವ್ರ ಸ್ಟ್ಯಾಂಡ್ ಕೆಳಗಡೆ ದೇವ್ರ ಪೂಜೆ ಸಾಮಾನೆಲ್ಲ ಇಟ್ಟಿದ್ದೆ. ಅದನ್ನು ಆರ್ಡರ್ ವೈಸ್ ಜೋಡಿಸೋಣ ಅಂದ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ಇಲ್ಲೊಂದು ಬುಟ್ಟಿ ಇದೆ ನೋಡಿ, ಮೋಸ್ಟ್ ಫೇವ್ರೇಟ್. ಯಾವುದೋ ಟೆಂಪಲಲ್ಲಿ ತೊಗೊಂಡಿದ್ದು ನಾವು. ದೇವ್ರ ಪೂಜೆ ಮಾತ್ರ ನಾನು ಲೇಟಾಗೇ ಮಾಡೋದು, ಬೇಗ ಅಂತೂ ಮಾಡೋದಕ್ಕೆ ಆಗಲ್ಲ. ಎಲ್ಲ ನೀಟಾಗಿ ಜೋಡಿಸಿಟ್ಟಿದ್ದಾಯಿತು. ಟೈಮ್ ಇನ್ನು ಸಂಜೆ ಐದು ಗಂಟೆ. ಸರಿ, ಆರು ಗಂಟೆಗೆ ದೀಪ ಹಚ್ಚೋಣ ಅಂದ್ಬಿಟ್ಟು ಒಂದು ಕಪ್ ಟೀ ಮಾಡಲಿಕ್ಕೆ ಅಡುಗೆ ಮನೆಗೆ ಹೋದೆ. ಪಾಪು ಪಕ್ಕದ ಮನೆಯಲ್ಲಿ ಆಟ ಆಡೋದಕ್ಕಂತ ಹೋಗಿದ್ಲು. ಕೂಗದೆ, ನಾಯಿ ಮರಿ ಥರ ಓಡಿ ಬಂತು. ಶುಂಠಿ ಟೀ, ಪಾಪುಗೊಂದು ಲೋಟ ಹಾಲು ಎರಡು ಕೂಡ ರೆಡಿ ಆಯಿತು. ಇಬ್ಬರು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ. ಅದಾದ ನಂತರ ಕಸ ಎಲ್ಲ ಒಂದ್ಸರಿ ನೀಟಾಗಿ ಹೊಡೆದು ಬಿಡೋಣ ಅಂದ್ಬಿಟ್ಟು ಮನೆಯೆಲ್ಲ ಗುಡಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನೂ ಸಹ ಟೈಮ್ ಇತ್ತು, ಹಾಗಾಗಿ ಮನೆಯೆಲ್ಲ ಒಂದ್ಸರಿ ಕ್ಲೀನಾಗಿ ಗುಡಿಸ್ಕೊಂಬಿಟ್ಟು ಅದಾದ ನಂತರ ಫೇಸ್ ವಾಶ್ ಮಾಡಿ ಆರು ಗಂಟೆ ಆದಮೇಲೆ ದೀಪ ಹಚ್ಚೋಣ ಅಂದ್ಬಿಟ್ಟು. ಸ್ಕೂಲಲ್ಲಿ ಪಾಪುಗೆ ಹೋಮ್ವರ್ಕ್ ಕೊಟ್ಟಿದ್ದರು. ಬಾರಿ ಚಿನ್ನಿ ಅಂತ ಹೇಳಿದೆ. ಅರ್ಧ ಬರೆದಿದ್ಲು, ಇನ್ನರ್ಧ ಪೂಜೆ ಆದ ನಂತರ ಬರ್ಸೋಣ ಅಂದ್ಬಿಟ್ಟು ಸುಮ್ಮನಾದೆ. ಕಸ ಎಲ್ಲ ಗುಡಿಸಿದ್ದಾಯಿತು. ಬಾಗಿಲು ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಸಂಜೆ ಟೈಮು ಪೂಜೆ ಮಾಡುವಾಗ ಲೈಟಾಗಿ ಕತ್ತಲೆ ಇರಬೇಕು. ದೀಪ ಹಚ್ಚಿದ ನಂತರ ಆ ವೈಬೇ ಬೇರೆ ಇರುತ್ತೆ. ದೇವ್ರ ಹತ್ರ ಎಲ್ಲ ದೀಪ ಹಚ್ಚಿದ್ದಾಯಿತು. ಅದಾದ ನಂತರ ಬಾಗಿಲಿಗೆ, ಆಮೇಲೆ ತುಳಸಿ ಅಮ್ಮನ ಹತ್ರ ಒಂದು. ಹೊರ್ಗಡೆ ದೀಪ ಹಚ್ಚುವಾಗ ತುಂಬ ಗಾಳಿ ಬರ್ತಾಯಿತ್ತು, ಬೇಗ ದೀಪ ಹತ್ತತಾನೇ ಇರಲಿಲ್ಲ.
ದೀಪ ಹಚ್ಚಿದ ಮೇಲೆ ದೇವ್ರ ಮನೆ ನೋಡೋದಕ್ಕೆ ಒಂದು ಚೆಂದ ಕಾಣಿಸುತ್ತೆ. ದೀಪ, ಹೂವು, ಈ ಕರ್ಪೂರದ ವಾಸನೆ, ಆಮೇಲೆ ಅಗರಬತ್ತಿ ವಾಸನೆ ಇದೆಲ್ಲ ತಗೊತಾ ಇದ್ದರೆ ಪಾಸಿಟಿವ್ ಫೀಲ್ ಅನ್ನೋದು ಹಾಗೆ ಬಂದ್ಬಿಡುತ್ತೆ. ವಾರದಲ್ಲಿ ಒಂದು ಸತಿನಾದರೂ ಸ್ಪೆಷಲಿ ಶನಿವಾರ ಸಾಂಬ್ರಾಣಿ ಜೊತೆ ಕರ್ಪೂರ ಹಾಕಿ ಮನೆಯಲ್ಲಿ ಒಂದು ರೂಮು ಮಿಸ್ ಮಾಡದೆ ಪ್ರತಿ ರೂಮ್ಗೂ ಮೂಲೆ ಮೂಲೆಗೂ ಹೋಗ್ಬಿಟ್ಟು ಸಾಂಬ್ರಾಣಿದು ಹೊಗೆ ಕೊಡಬೇಕು. ಪಾಸಿಟಿವ್ ಫೀಲ್ ಅನ್ನೋದು ಮನೆಯಲ್ಲಿ ಜಾಸ್ತಿ ಆಗುತ್ತೆ, ಒಳ್ಳೆಯದಾಗುತ್ತೆ. ಅಂದರೆ ಇಂಥದನ್ನೆಲ್ಲ ಫಾಲೋ ಮಾಡೋದ್ರಿಂದ ತಪ್ಪೇನಿಲ್ಲ ಅಲ್ವಾ? ನಾನಿಲ್ಲಿ ಪೂಜೆ ಮಾಡುವಾಗ ಹನುಮಾನ್ ಚಾಲೀಸ್ ಸ್ತೋತ್ರ ಹಾಕ್ಕೊಂಡಿದ್ದೆ. ಯೂಶ್ವಲಿ ಎಲ್ಲರೂ ಆ ಸ್ತೋತ್ರ ಕೇಳಿರ್ತೀರ, ತುಂಬಾ ಪವರ್ಫುಲ್ ಅದು. ಆಮೇಲೆ ಲಲಿತಾ ಸಹಸ್ರನಾಮ, ವಿಷ್ಣು ಸ್ತೋತ್ರ ಇದೆಲ್ಲ ಯೂಟ್ಯೂಬಲ್ಲಿ ಸಿಗುತ್ತೆ. ಇದೆಲ್ಲ ಅವಾಗವಾಗ ಮನೆಯಲ್ಲಿ ಕೇಳ್ತಾ ಇದ್ದರೆ ಪಾಸಿಟಿವ್ ಫೀಲ್ ಅನಿಸುತ್ತೆ. ಆವಾಗಲೇ ಸಾಂಬ್ರಾಣಿಯಿಂದ ಧೂಪ ಹಾಕಿದ್ದಾಯಿತು ಮನೆಗೆಲ್ಲ. ಇವಾಗ ಕರ್ಪೂರದಿಂದ ದೇವ್ರಿಗೆ ಆರತಿ ಮಾಡ್ತಾಯಿದ್ದೀನಿ. ಪಾಪು ದೇವ್ರಿಗೆ ಆರತಿ ಮಾಡೋ ಟೈಮಲ್ಲಿ ಬಂದಳು ನನ್ನ ಪುಟ್ಟ ಲಕ್ಷ್ಮಿ ಅಮ್ಮ. ಪುಟ್ಟ ಹೆಣ್ಮಕ್ಳು ಮನೇಲಿ ಓಡಾಡ್ಕೊಂಡಿದ್ರೆ ಲಕ್ಷ್ಮಿ ಅಮ್ಮನ ಕಳೆ. ಸಂಜೆ ಟೈಮು ಪೂಜೆ ಆದಮೇಲೆ ಬಾಗಿಲು ಮುಂದೆ ಹೋಗಿ ನಿಂತ್ಕೊಂಡ್ರೆ ಆ ವೈಬೇ ಬೇರೆ ಇರುತ್ತೆ. ಸುತ್ತ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಆಗುತ್ತೆ. ಪೂಜೆ ಎಲ್ಲ ಆಯಿತು. ಅದಾದ ನಂತರ ದೇವ್ರ ಸ್ತೋತ್ರ ಬರೆಯೋಣ ಅಂದ್ಬಿಟ್ಟು ಡೈರಿ ತೊಗೊಂಡೆ. ನಾನು ಮೊದಲೇ ಹೇಳ್ದಂಗೆ ಡೈಲಿ ಎಲ್ಲ ಬರೆಯೋದಕ್ಕೆ ಹೋಗಲ್ಲ, ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ದೇವ್ರ ಸ್ತೋತ್ರಗಳನ್ನೆಲ್ಲ ಬರೆದು ಒಂದು ಐದರಿಂದ ಹತ್ತು ನಿಮಿಷ ಧ್ಯಾನ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಅವರು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೇ Ashwini Sathish Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.